ನಾವು ತೆಂಗಿನಕಾಯಿಯನ್ನು ಖರೀದಿ ಮಾಡ್ತೇವೆ. ತೆಂಗಿನಕಾಯಿಯಲ್ಲಿ ಗೋಟುಕಾಯಿ, ಮುಂಗೆಕಾಯಿ, ಹಸಿಕಾಯಿ ಎಲ್ಲವನ್ನು ಖರೀದಿ ಮಾಡ್ತೇವೆ. ಇದರ ಜೊತೆಯಲ್ಲಿ ಗೆರಟೆಯನ್ನು ಸಹ ಖರೀದಿ ಮಾಡ್ತೇವೆ. ಇದೆಲ್ಲವನ್ನು ಸ್ಪರ್ಧಾತ್ಮಕ ದರದಲ್ಲಿ ಖರೀದಿ ಮಾಡಿ ತೆಂಗಿನಕಾಯಿಯಿಂದ ಕೊಬ್ಬರಿಯನ್ನು ಮಾಡಿ ಗಾಣದಲ್ಲಿ ಕೋಲ್ಡ್ ಪ್ರೆಸ್ ಎಣ್ಣೆಯನ್ನು ತಯಾರಿಸ್ತೇವೆ.
ಪುತ್ತೂರಿನ ಏಳ್ಮುಡಿಯಲ್ಲಿರುವ ಕೋಕೋಗುರು ಔಟ್ಲೆಟ್ನಲ್ಲಿ ಇದೀಗ ತೆಂಗಿನಕಾಯಿಯನ್ನ ಪರ್ಚೇಸ್ ಮಾಡುತ್ತೇವೆ. ಹೀಗೆ ಖರೀದಿಸಿದ ತೆಂಗಿನಕಾಯಿಯನ್ನ ಸೆಗ್ರಿಗೇಟ್ ಮಾಡಿ ಡ್ರೈಯಿಂಗ್ ಪ್ರೋಸೆಸ್ನ ನಂತರ ಕೊಪ್ಪರವನ್ನ ಬೇರ್ಪಡಿಸಿ ನಮ್ಮ ಗಾಣದಲ್ಲಿಯೇ ಕೋಲ್ಡ್ ಪ್ರೆಸ್ಡ್ ತೆಂಗಿನೆಣ್ಣೆಯನ್ನ ಮಾಡಿಕೊಡುತ್ತೇವೆ. ತೆಂಗಿನಕಾಯಿ ಅಥವಾ ಕೊಪ್ಪರವನ್ನು ಖರೀದಿಸುವ ಸಮಯದಲ್ಲಿ ನಿಮ್ಮೆದುರೇ ತೂಕ ಮಾಡಲಾಗುವುದು. ಕ್ಯಾಶ್ ಅಥವಾ ಯು ಪಿ ಐ ಮೂಲಕ ಸ್ಪಾಟ್ ಪೇಮೆಂಟ್ ಮಾಡುತ್ತೇವೆ. ವರ್ಷದ ಮುನ್ನೂರ ಅರವತ್ತೈದು ದಿನವೂ ಖರೀದಿಯನ್ನು ಎಲ್ಲ ಪ್ರಮಾಣದಲ್ಲಿಯೂ ಎಲ್ಲ ರೀತಿಯ ಮಾರ್ಕೆಟ್ ಕಂಡೀಷನಲ್ಲಿಯೂ ಮಾಡುತ್ತೇವೆ. ಜೊತೆಗೆ ಎಲ್ಲ ರೀತಿಯ ತೆಂಗಿನಕಾಯಿ ಹಾಗೂ ಕೊಪ್ಪರವನ್ನು ಖರೀದಿಸುತ್ತೇವೆ. ತೆಂಗಿನಕಾಯಿಯನ್ನ ಮಾರಲಿಚ್ಛಿಸುವವರು ನಮ್ಮ ಏಳ್ಮುಡಿಯ ಔಟ್ಲೆಟ್ಗೆ ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ಆರು ಗಂಟೆಯ ಒಳಗೆ ಭೇಟಿ ನೀಡಬಹುದು. ಹೆಚ್ಚಿನ ಮಾಹಿತಿಗಾಗಿ ಕೆಳಗೆ ನಮೂದಿಸಿರುವ ನಂಬರ್ಗೆ ಕರೆ ಮಾಡಿ.